ಇವತ್ತಿನ ಪಾರ್ಟಿ ರೌಂಡ್ಸ್ನ ಮೊದಲ ಸುದ್ದಿ Asianet Suvarna News ಎಕ್ಸ್ಕ್ಲೂಸಿವ್ ಸುದ್ದಿ. ಮೂರು ಕ್ಷೇತ್ರಗಳಿಗೆ ಕರ್ನಾಟಕದಲ್ಲಿ ಉಪಚುನಾವಣೆಗಳು ನಡೆದವು. ಚನ್ನಪಟ್ಟಣ, ಶಿಗ್ಗಾಂವಿ ಮತ್ತು ಸಂಡೂರು. ಮೂರಕ್ಕೆ ಮೂರನ್ನು ಕಾಂಗ್ರೆಸ್ ಗೆದ್ದುಕೊಂಡಿತು. ಚನ್ನಪಟ್ಟಣದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋತರು. ಶಿಗ್ಗಾಂವಿ ಮತ್ತು ಸಂಡೂರಿನಲ್ಲಿ ಸೋತದ್ದು ಬಿಜೆಪಿ. ಶಿಗ್ಗಾವಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಲಿ ಸಂಸದ ಬಸವರಾಜ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿ ಯಾಸಿರ್ ಖಾನ್ ಪಠಾಣ್, ಕಾಂಗ್ರೆಸ್ನ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ವಿರುದ್ಧ ಸೋತರು. ಸಂಡೂರಿನಲ್ಲಿ ಬಿಜೆಪಿ ಅಭ್ಯರ್ಥಿ ಬಂಗಾರು ಹನುಮಂತು ಅನ್ನಪೂರ್ಣ ತುಕಾರಾಂ ವಿರುದ್ಧ ಸೋತರು. ಈಗ ಸೋಲಿನ ಪರಾಮರ್ಶೆ ನಡೀತಾ ಇದೆ. ದೆಹಲಿಯಲ್ಲಿ ಎಕ್ಸ್ಪ್ಲನೇಷನ್ ಕೊಡಬೇಕು ಬಿಜೆಪಿಯವರು, ಯಾಕೆ ಸೋತರು ಈ ಕ್ಷೇತ್ರಗಳನ್ನು ಅಂತ. ಜೆ ಡಿ ಎಸ್ ಯಾರಿಗೂ ಎಕ್ಸ್ಪ್ಲನೇಷನ್ ಕೊಡಬೇಕಾಗಿಲ್ಲ, ಅದು ಡೈನಿಂಗ್ ಟೇಬಲ್ನಲ್ಲಿ ಚರ್ಚೆ ಆಗುತ್ತೆ. ಬಟ್ ಬಿ ಜೆ ಪಿದು ಹಂಗಲ್ಲ, ಅಲ್ಲೊಂದು ಹೈಕಮಾಂಡ್ ಇದೆ ಮೇಲೆ. ಎರಡು ಕ್ಷೇತ್ರಗಳ ಪ್ರತ್ಯೇಕ ವಿಮರ್ಶೆ ಆಗ್ತಾ ಇದೆ. ಬಸವರಾಜ ಬೊಮ್ಮಾಯಿ ಅವರು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನ ಭೇಟಿಯಾಗಿ ಶಿಗ್ಗಾವಿಯಲ್ಲಿ ಯಾಕೆ ಸೋಲಾಯಿತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಒಟ್ಟಾರೆ ಪಕ್ಷದ ಮೇಲೆ, ಅದರಲ್ಲೂ ವಿಜಯೇಂದ್ರರ ಮೇಲೆ ಬೇಜಾರು ಹೇಳ್ಕೊಂಡಿದ್ದಾರೆ. ಮಗನ ಚುನಾವಣೆ ಅಲ್ವಾ, ಬಸವರಾಜ ಬೊಮ್ಮಾಯಿ ಅವರೇ ನೋಡ್ಕೊಳ್ತಾರೆ ಅಂತ ಬಿಟ್ಟು ಬಿಟ್ಟಿದ್ರಂತೆ. ರಾಜ್ಯ ಬಿಜೆಪಿ ನಾಯಕರುಗಳ ಪೈಕಿ ಕೆಲವರ ವಿರುದ್ಧ ಬಸವರಾಜ ಬೊಮ್ಮಾಯಿ ಅಸಮಾಧಾನ ಹೇಳಿಕೊಂಡಿದ್ದಾರೆ, ದೂರು ಕೊಟ್ಟಿದ್ದಾರೆ ಅಂತಾನೂ ಅನಬಹುದು. ರಾಜ್ಯಾಧ್ಯಕ್ಷ ವಿಜಯೇಂದ್ರರ ಸಹಕಾರನೇ ಇರಲಿಲ್ಲ ಅಂದ್ರಂತೆ. ಭರತ್ ಬೊಮ್ಮಾಯಿಯನ್ನ ಗೆಲ್ಲಿಸುವ ಮನಸ್ಸು ವಿಜಯೇಂದ್ರರಿಗಿರ್ಲಿಲ್ಲ. ಶಿಗ್ಗಾಂವಿ ಕ್ಷೇತ್ರದಲ್ಲಿ ಸರಿಯಾಗಿ ಪ್ರವಾಸ ಮಾಡಲಿಲ್ಲ. ಅವರ ಮಗನ ಎಲೆಕ್ಷನ್ನು ಅವರೇ ನೋಡ್ಕೊಳ್ಳಿ ಅಂತ ಬಿಟ್ಟು ಬಿಟ್ಟಿದ್ರು.
ಅಂತ ಜೆ ಪಿ ನಡ್ಡಾ ಅವರ ಮುಂದೆ ಬಸವರಾಜ ಬೊಮ್ಮಾಯಿ ಅವರ ಕಂಪ್ಲೇಂಟ್ ಆದ್ರೆ, ಇನ್ನೊಂದು ಕಡೆ ವಿಜಯೇಂದ್ರ ಅಂಡ್ ಟೀಮ್ನ ವಾದವೇ ಬೇರೆ. ಇದೇನು ಈಸಿಯಾಗಿ ಗೆಲ್ತೀನಿ ಬಿಡಿ, ನಾನು ನೋಡ್ಕೊಳ್ತೀನಿ ಅನ್ನೋ ಮನಸ್ಥಿತಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರೇ ಇದ್ರು ಅಂತ ಹೇಳ್ತಾರೆ. ಭರತ್ ಬೊಮ್ಮಾಯಿ ಪರವಾಗಿ ಪಕ್ಷದ ಕಡೆಯಿಂದ ಯಾರೇ ಪ್ರಚಾರಕ್ಕೆ ಹೋದ್ರು ಏ ನಾನೇ ನೋಡ್ಕೊಳ್ತೀನಿ ಬಿಡಿ, ನಾನೇ ನೋಡ್ಕೊಳ್ತೀನಿ ಬಿಡಿ ಅಂತ ಬೊಮ್ಮಾಯಿ ಅವರೇ ಹೇಳಿ ಕಳಿಸ್ಬಿಡ್ತಿದ್ರಂತೆ. ಜೆ ಪಿ ನಡ್ಡಾ ಅವರನ್ನ ಸಂಸದರುಗಳ ಭೇಟಿಯಾಗಿರುವ ಫೋಟೋ ನೋಡ್ತಾ ಇದ್ದೀರಿ. ಡಾಕ್ಟರ್ ಸುಧಾಕರ್ ಇದ್ದಾರೆ, ಬಸವರಾಜ ಬೊಮ್ಮಾಯಿ ಅವರಿದ್ದಾರೆ, ಕೇಂದ್ರ ಸಚಿವರು ಆಗಿರುವ ಸೋಮಣ್ಣ ಅವರಿದ್ದಾರೆ. ಪರಸ್ಪರ ಆರೋಪ ಪ್ರತ್ಯಾರೋಪಗಳಾಗ್ತಾ ಇದ್ದಾವೆ ಶಿಗ್ಗಾಂವಿ ಸೋಲಿಗೆ ಸಂಬಂಧಪಟ್ಟಂತೆ. ಬೊಮ್ಮಾಯಿ ಅವರು ಈಸಿಯಾಗಿ ಗೆದ್ಕೊಂಡು ಬಿಡ್ತೀವಿ, ಯಾರ್ದು ಸಹಕಾರ ಬೇಡ, ನಮ್ಮ ಕ್ಷೇತ್ರ ನಾವು ನೋಡ್ಕೊಳ್ತೀವಿ ಅನ್ನುವ ಮನಸ್ಥಿತಿಯಲ್ಲಿದ್ರು ಅಂತ ವಿಜಯೇಂದ್ರ ಅಂಡ್ ಟೀಮ್ ಹೇಳ್ತಾ ಇದೆ. ನನ್ನ ಮಗನ ಚುನಾವಣೆ ಮಾಡೋದಕ್ಕೆ ರಾಜ್ಯಾಧ್ಯಕ್ಷರು ಸೇರಿದಂತೆ ಪಕ್ಷದ ಸಹಕಾರ ಇರಲಿಲ್ಲ ಅಂತ ಬಸವರಾಜ ಬೊಮ್ಮಾಯಿ ಅವರು ಹೇಳ್ತಾ ಇದ್ದಾರೆ. ಇದು ಶಿಗ್ಗಾವಿದಾಯ್ತು. ಇನ್ನು ಸಂಡೂರು ಕ್ಯಾಂಡಿಡೇಟ್ ಆಯ್ಕೆಯಲ್ಲೇ ಎಡವಟ್ಟಾಯ್ತು ಅಂತ ವಿಜಯೇಂದ್ರರ ವಾದ. ಬಂಗಾರು ಹನುಮಂತು ಸರಿಯಾದ ಅಭ್ಯರ್ಥಿ ಆಗಿರಲಿಲ್ಲ ನಮಗೆ. ಮಾಜಿ ಸಂಸದ ದೇವೇಂದ್ರಪ್ಪಗೆ ಟಿಕೆಟ್ ಕೊಡಬೇಕಾಗಿತ್ತು, ದೇವೇಂದ್ರಪ್ಪಗೆ ಟಿಕೆಟ್ ಕೊಟ್ಟಿದ್ರೆ ಗೆಲ್ತಿದ್ವಿ ಅಂತ.
ಬಳ್ಳಾರಿ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸಿದ್ದ ದೇವೇಂದ್ರಪ್ಪರಿಗೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಟಿಕೆಟ್ ನಿರಾಕರಿಸಿತು. ಅವರ ಬದಲು ರಾಮುಲು ಅವರಿಗೆ ಟಿಕೆಟ್ ಕೊಟ್ಟರು. ಕಾಂಗ್ರೆಸ್ನಿಂದ ತುಕಾರಾಮ್ ಇದ್ರು, ತುಕಾರಾಮ್ ಗೆದ್ದು ರಾಮುಲು ಸೋತರು. ಲೋಕಸಭೆ ಟಿಕೆಟ್ ನಿರಾಕರಿಸಲ್ಪಟ್ಟಿದ್ದ ದೇವೇಂದ್ರಪ್ಪರಿಗೆ ಸಂಡೂರು ಬೈ ಎಲೆಕ್ಷನ್ ಟಿಕೆಟ್ ಕೊಡಿಸಬೇಕು ಅಂತ ವಿಜಯೇಂದ್ರ ಅಂಡ್ ಟೀಮ್ ಪ್ರಯತ್ನಿಸಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಬಂಗಾರು ಹನುಮಂತಗೆ ಟಿಕೆಟ್ ಕೊಡ್ತು ಬಿಜೆಪಿ ಹೈಕಮಾಂಡ್. ದೇವೇಂದ್ರಪ್ಪರಿಗೆ ಟಿಕೆಟ್ ಕೊಟ್ಟಿದ್ರೆ ಇದನ್ನು ಗೆಲ್ತಿದ್ವಿ ಅಂತಿದ್ದಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಬಿಜೆಪಿ ಬೀಟ್ನ ರಿಪೋರ್ಟರ್ ರವಿ ಶಿವರಾಮ್ ಕೂಡ ಇದ್ದಾರೆ. ಪ್ರಶಾಂತ, ಶುರುವಾಯ್ತಾ ಹಂಗಿದ್ರೆ ಕೆಸರೆರಚಾಟ ಸೋಲಿಗೆ? Let's speak of Shiggavi. ಯಾರು ಹೇಳುವುದು ಸತ್ಯಕ್ಕೆ ಹೆಚ್ಚು ಹತ್ತಿರ? ಬೊಮ್ಮಾಯಿ ಅವರೇ ಅನ್ಕೊಂಡ್ರೆ ಈಸಿಯಾಗಿ ಗೆದ್ದು ಬಿಡ್ತೀನಿ, ಬೇರೆಯವ್ರ ಸಹಾಯ ಯಾಕೆ ಬೇಕು ಅಂತ, ಅಥವಾ ಬೊಮ್ಮಾಯಿ ಅವ್ರ ಮಗನ ನಿಲ್ಲಿಸ್ಕೊಂಡಿದ್ದಾರೆ ಅವ್ರು ಗೆಲ್ಲಿಸ್ಕೊತಾರೆ ಬಿಡಿ ಅಂತ ಉಳಿದವ್ರು ಅನ್ಕೊಂಡ್ರ?
ಅಜಿತ್ ಅಜಿತ್ ನೋಡಿ, ಈಗ ಬೊಮ್ಮಾಯಿ ಅವರು ದಿಲ್ಲಿಗೆ ಹೋಗಿ ಇಲ್ಲ ಅವರು ರಾಜ್ಯಾಧ್ಯಕ್ಷರ ಬಗ್ಗೆ ಓವರಾಲ್ ಆಗಿರ್ತಕ್ಕಂಥ ತಮ್ಮ ಇಂಪ್ರೆಷನ್ನ ಹೇಳಿದ್ದಾರೆ. ಈಗ ಶಿಗ್ಗಾಂವಿ ಗೆಲುವಿಗೆ ನನ್ನನ್ನು ಬಿಟ್ಟು ರಾಜ್ಯ ಬಿ ಜೆ ಪಿಯ ಯಾರೂ ಕೂಡ ಒಂದು ಸಹಾಯ ಮಾಡ್ತಕ್ಕಂಥ, ಅಂದರೆ ಸ್ಟೇಟ್ ಬಿ ಜೆ ಪಿಯಿಂದ ಏನು ಸಹಾಯ ಬೇಕಿತ್ತು ಬೇರೆ ಬೇರೆ ಮತಗಳನ್ನು ತರಲಿಕ್ಕೆ, ಅಷ್ಟರ ಮಟ್ಟಿಗೆ ಸಹಾಯ ಸಿಗಲಿಲ್ಲ ಅಂತಕ್ಕಂಥದ್ದನ್ನು ಬೊಮ್ಮಾಯಿ ಹೇಳ್ತಿದ್ದಾರೆ.
ಹ್ಞೂ
ಬಟ್ ಆನ್ the contrary ರಾಜ್ಯ ಬಿ ಜೆ ಪಿದ ವಾದ ಇದೆ, ಅವರು ಯಾರನ್ನ ಹೋದರೂ ಕೂಡ ಅವರು ಟೀಮಲ್ಲಿ ಸೇರಿಸ್ಕೊಳ್ತಾ ಇರಲಿಲ್ಲ. ಅವ್ರದ್ದೊಂದು ಹುಬ್ಳಿ ಟೀಮ್ ಇದೆ, ಚೆನ್ನು ಪಾಟೀಲ್ ಅವರೆಲ್ಲ ಏನು ಲೋಕಲ್ ಟೀಮ್ ಇದೆ, ಅದನ್ನು ಬಿಟ್ಟು ಉಳಿದವರನ್ನು ಅವರು ಕೂಡ ಸೇರಿಸ್ಕೊಳ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎರಡೂ ಬದಿಯ ವಾದ ಇದೆ. ಅಂದರೆ ಸೋಲಿನ ನಂತರ ಹಾಗೆ ಗೆಲುವಿಗೆ ಸಾಕಷ್ಟು ಅಪ್ಪಂದಿರು, ಸೋಲು ಅನಾಥ ಅಂತ ಒಂದು ಮಾತಿದೆ.
ಹ್ಞೂ
ಹೀಗಾಗಿ ಬೊಮ್ಮಾಯಿ ಮತ್ತು ವಿಜಯೇಂದ್ರ ನಡುವೆ ಬೊಮ್ಮಾಯಿ ಮೂರು ಮೂರು ದಿನಗಳ ಕಾಲ ಬಸನಗೌಡ ಪಾಟೀಲ್ ಯತ್ನಾಳ್ ಬಂದು ಪ್ರಚಾರ ಮಾಡಿ ಹೋದರು, ವಿಜಯೇಂದ್ರ ಒಂದು ಸಲ ಬಂದರು ಅಂತ. ವಿಜಯೇಂದ್ರ ಟೀಮ್ ಹೇಳುತ್ತೆ, ಇಲ್ಲ ನಾವಲ್ಲಿ ಹೋದರೂ ಕೂಡ ನಮಗೇನು ಭಾಳ ರಿಸೋನೆನ್ಸ್ ತೋರಿಸ್ತಾ ಇರಲಿಲ್ಲ, ನಮ್ಮ ಸಭೆಗಳನ್ನು ಆಯೋಜನೆ ಮಾಡ್ತಾ ಇರಲಿಲ್ಲ, ಬೊಮ್ಮಾಯಿ ನಾನೆಲ್ಲ ನೋಡ್ಕೋತೀನಿ ಹೋಗಿ, ನಾವು ಸೋಷಿಯಲ್ ಮೀಡಿಯಾದ ಟೀಮ್ ಕಳಿಸಿದ್ವಿ, ಬೊಮ್ಮಾಯಿಯವ್ರು ಹೇಳಿದರು ನೀವೇನು ಬರೋದು ಬೇಡ, ನನ್ನದೆಲ್ಲ ನಾನು ನೋಡ್ತೀನಿ ಅಂತಕ್ಕಂಥದ್ದನ್ನು. ಅಂದರೆ ಎರಡೂ ಬದಿಯ ವಾದ ಪ್ರತಿವಾದಗಳನ್ನು ಹೈಕಮಾಂಡ್ ಮುಂದೆ ಹೋಗಿವೆ. ನನಗನ್ಸುತ್ತೆ ಇದರಲ್ಲಿ ಏನೋ ಆಗ್ಬಿಡುತ್ತೆ ಅಂತಕ್ಕಂಥದ್ದಿಲ್ಲ. ಯಾಕಂದರೆ ಮಾಜಿ ಮುಖ್ಯಮಂತ್ರಿ ರಾಜ್ಯಾಧ್ಯಕ್ಷರ ಮೇಲೆ ಶಿಗ್ಗಾಂವ್ ಸೋಲಿಗೆ ಕಾರಣಗಳನ್ನು ಕೊಡ್ತಕ್ಕಂಥದ್ದನ್ನು ಹೈಕಮಾಂಡ್ ಕೇಳುತ್ತೆ, ನಿಮ್ಮದೇ ಕ್ಷೇತ್ರ ನೀವು ಯಾಕೆ ಗೆಲ್ಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ನ್ಯಾಚುರಲಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆ ಅಂದರೆ ಸೊಂಡೂರಿಗೆ ಬಂದರೆ, ಸೊಂಡೂರಿನಲ್ಲಿ ಈಗ ವಿಜಯೇಂದ್ರ ಹೈಕಮಾಂಡ್ ಹೇಳ್ತಾ ಇದ್ದಾರೆ, ಇಲ್ಲ ನಾನು ದೇವೇಂದ್ರಪ್ಪ ಅವರ ಹೆಸರು ಹೇಳಿದ್ದೆ, ಎರಡನೇ ಚಾಯ್ಸ್ ಆಗಿ ದಿವಾಕರ್ ಹೆಸರು ಹೇಳಿದ್ದೆ, ಜನಾರ್ದನ್ ರೆಡ್ಡಿ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಬಂಗಾರ ಹನುಮಂತಕ್ಕೆ ಟಿಕೆಟ್ ಕೊಡಿಸಿದ್ರು, ಈಗ ಗೆಲುವಿನ ಜವಾಬ್ದಾರಿಯನ್ನು ಮಾತ್ರ ನಾನು ತೆಗೆದುಕೊಳ್ಬೇಕು, ನೀವು ಅಭ್ಯರ್ಥಿ ನನಗೆ ಹೇಳಿದವ್ರು ಕೊಡಲೇ ಇಲ್ಲದೇ ಇದ್ದರೆ ಹೇಗೆ ಅಂತಕ್ಕಂಥ ಪ್ರಶ್ನೆಯನ್ನು ವಿಜಯೇಂದ್ರ ಕೇಳ್ತಾ ಇದ್ದಾರೆ.
ಓಕೆ,
ನಾವು ಲಿಂಗಾಯತ ಮತಗಳನ್ನು ತಿರುಗಿಸುವ ಪ್ರಯತ್ನವನ್ನು ಮಾಡಿದ್ವಿ, ದೊಡ್ಡ ಯಶಸ್ಸು ಕಾಣಲಿಲ್ಲ, ಆದರೂ ಎಂಟು ಸಾವಿರದವರೆಗೆ ತೆಗೆದುಕೊಂಡು ಬಂದಿದ್ದೀವಿ. ಆದರೆ ನೀವು ಅಭ್ಯರ್ಥಿ ಬೇರೆ ದೇವೇಂದ್ರಪ್ಪಗೆ ಕೊಟ್ಬಿಟ್ಟಿದ್ರೆ ಈ ಸೀಟನ್ನು ನಾವು ಸುಲಭವಾಗಿ ಗೆಲ್ತಿದ್ವಿ ಅಂತಕ್ಕಂಥದ್ದನ್ನು ವಿಜಯೇಂದ್ರ ಹೈಕಮಾಂಡ್ಗೆ ಹೋಗಿ ಹೇಳಿ ಬಂದಿದ್ದಾರೆ. ನನಗನ್ಸುತ್ತೆ ಈ ಕೆಸರರ ಚಾಟ ಯತ್ನಾಳ್ ಮತ್ತು ವಿಜಯೇಂದ್ರರ ನಡುವಿನ ಫೈಟ್ನ ಜೊತೆ ಜೊತೆಗೆ ಬೊಮ್ಮಾಯಿ, ಸೋಮಣ್ಣ, ಡಾಕ್ಟರ್ ಸುಧಾಕರ್, ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವ್ರು ನ್ಯೂಟ್ರಲ್ ಇದ್ದಾರೋ, ಒಂದು ಬದಿ ಇದ್ದಾರೋ, ಅಥವಾ ಒಂದು ವಿಷಯದಲ್ಲಿ ಈ ಕಡೆ ಇದ್ದಾರೋ, ಒಂದು ವಿಷಯದಲ್ಲಿ ಆ ಕಡೆ ಇದ್ದಾರೋ, ಈ ಪ್ರಶ್ನೆಗಳು ಕೂಡ ಬರ್ತವೆ. ಯಾಕಂದರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಬಸವರಾಜ ಬೊಮ್ಮಾಯಿ ಅವರಿಗೆ ಲೋಕಸಭಾ ಚುನಾವಣೆಯ ನಂತರ ಅಷ್ಟಕ್ಕಷ್ಟೇ ಅನ್ನುವ ರೀತಿಯ ಸಂಬಂಧಗಳಿವೆ.
ಎಸ್, ಹೌದು ಹೌದು.
ಆ ದೃಷ್ಟಿಕೋನದಿಂದ ನೋಡಿದಾಗ ಇಲ್ಲಿ ಈಗ ಸೋಲಿನ ನಂತರ ಒಬ್ರಿಗೊಬ್ಬರು ರಿಪೋರ್ಟ್ಗಳನ್ನು ಹೈಕಮಾಂಡ್ಗೆ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅಜಿತ್.
ಎಸ್, ರವಿ ಶಿವರಾಮ್ ಕೂಡ ಇದ್ದಾರೆ. ರವಿ ಶಿವರಾಮ, ಇದೇನೊಂದು ಸೀರಿಯಸ್ ಅನಲೈಸಿಸ್ ಆಗುತ್ತಾ ಅಥವಾ ಸುಮ್ಮನೆ ಹೆಂಗೂ ಭೇಟಿಯಾಗಿದ್ವಿ ಒಂದು ನಾಲ್ಕು ಮಾತು ಹೇಳಿ ಬಂದಿದ್ದೀವಿ ಅನ್ನೋ ಹಂಗಾಗತ್ತಾ?
ಅಜಿತ್, ಇದು ಮನಸ್ತಾಪವನ್ನು ಜಾಸ್ತಿ ಮಾಡುತ್ತೆ ಅಂತ ಹೇಳಬಹುದು ಅಷ್ಟೇ.
ಓಕೆ,
ಇದು ಸೀರಿಯಸ್ ಆಗಿ ಹೈಕಮಾಂಡ್ ತೆಗೆದುಕೊಳ್ಳುತ್ತಾ ಇಲ್ವಾ ಅನ್ನೋದಕ್ಕಿಂತ ಮಿಗಿಲಾಗಿ ರಾಜ್ಯ ಬಿಜೆಪಿ ಒಳಗಿನ ಮನಸ್ಥಿತಿ ಮತ್ತು ಮನಸ್ತಾಪಗಳಿಗೆ ಹೆಚ್ಚಿನ ಒಂದು ದಾರಿಯನ್ನು ಮಾಡಿಕೊಟ್ಟಂತೆ ಕಾಣ್ತಾ ಇದೆ. ಅಜಿತ್, ಈ ಉಪಚುನಾವಣೆಯನ್ನ ಬಿಜೆಪಿಯಲ್ಲಿ ಬಹುತೇಕರು ಯಾರು ಒಗ್ಗಟ್ಟಿನಿಂದ, ಸಮಾನ ಮನಸ್ಕರಿಂದ ಮತ್ತು ವಿಶ್ವಾಸದಿಂದ ಯಾರು ಹೋರಾಟವನ್ನು ಮಾಡದಂತೆ ಕಂಡಿಲ್ಲ. ನೀವು ಚುನಾವಣೆ ಘೋಷಣೆ ಆದಾಗಿಂದ ಅಭ್ಯರ್ಥಿಗಳ ಆಯ್ಕೆಯ ತನಕ, ನಂತರದಲ್ಲಿ ಪ್ರಚಾರದ ವಿಚಾರ ಬಂದಾಗಲೂ ಕೂಡ ಬಿಜೆಪಿಯಲ್ಲಿ ಇದ್ದಿದ್ದು ಕೆಲವರಿಗೆ ಇದು ಅವ್ರ ಕ್ಷೇತ್ರ, ಅವ್ರು ಗೆಲ್ಸ್ಕೊ ಬರ್ಲಿ, ಇದು ನಾ ಜವಾಬ್ದಾರಿ ತಗೊಂಡಿದ್ದೀನಿ, ನಾನು ಗೆಲ್ಸ್ಕೊಂಡ್ರೆ ಸಾಕು, ಈ ರೀತಿಯ ಚರ್ಚೆಗಳಲ್ಲಿಯೇ ಚುನಾವಣೆ ಮುಗಿದು ಹೋಯ್ತು.
ಹ್ಞೂ
ಹಾಗೂ ಮೂರು ಚುನಾವಣೆಯನ್ನು ಸೋಲನ್ನು ಕಂಡರು.
ಆದ್ರೆ ಬೊಮ್ಮಾಯಿ ಅವರಿಗಿರುವಂತದ್ದು ಅಜಿತ್ ಪ್ರಮುಖವಾಗಿ ತನ್ನ ಮಗನನ್ನ ಸೋಲಿಸಬೇಕು ಅನ್ನೋದಕ್ಕಿಂತ ಮಿಗಿಲಾಗಿ ಗೆಲ್ಲಿಸಬೇಕು ಅನ್ನುವಂಥ ಮನಸ್ಥಿತಿ ಇರಲಿಲ್ಲ ಅವರಿಗೆ, ಯಾರಿಗೂ ಬಿಜೆಪಿ ಅವರಿಗೆ.
ಹ್ಞೂ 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 ಹ್ಞೂ
ಅನೇಕರು ಕಾಂಗ್ರೆಸ್ನ ಇಡೀ ಸಚಿವ ಸಂಪುಟವೇ ಬಂದು ಶಿಗ್ಗಾವಿಯಲ್ಲಿ ಕುಳಿತುಕೊಂಡಿತ್ತು. ಆದ್ರೆ ನಮ್ಮಲ್ಲಿ ಹಿರಿಯ ಪದಾಧಿಕಾರಿಗಳಂತ ಹೇಳಿಸ್ಕೊಂಡವ್ರನ್ನ ಒಂದೊಂದು ಬೂತು ಕೂಡ ನಿಯೋಜನೆ ಮಾಡಲಿಲ್ಲ ಹೇಳುವಂತ ಬೇಸರ ಅವರಿಗಿದೆ. ಅದೇ ಪ್ರಶಾಂತ್ ಹೇಳ್ದಂತೆನೆ ಈ ಕಡೆಗೂ ಹಾಗೆ ಇದೆ. ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವರು ಸ್ವಲ್ಪ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರೇ ಹೋದ್ರು ಯಾರೇ ಬಂದ್ರು ಅವರು ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತ. ಅದು ನನಗೊಂದು ಅಜಿತ್ ಮೂಲಗಳ ಮಾಹಿತಿಯ ಪ್ರಕಾರ ಚುನಾವಣೆಗೊಂದು ಐದಾರು ದಿನಗಳ ಇರುವಾಗ ಬಸವರಾಜ ಬೊಮ್ಮಾಯಿ ಅವರು ಜಿ ಎಂ ಸಿದ್ದೇಶ್ವರ ಅವರಿಗೆ ಒಂದು ಮಾತನ್ನು ಹೇಳಿದ್ರು ಎನ್ನುವಂಥದ್ದು ಮಾಹಿತಿ.
okay
ನಮ್ಮಲ್ಲೇ ಯಾರೋ ಕೆಲವರು ಬಂದು ಒಂದು ಬೇರೆ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿ ಹೋಗಿದ್ದಾರೆ, ಹಾಗಾಗಿ ಗೆಲುವು ಸ್ವಲ್ಪ ಕಷ್ಟ ಆಗಬಹುದು ಹೇಳುವಂತ ಮಾತುಗಳನ್ನ ಜಿ ಎಂ ಸಿದ್ದೇಶ್ವರ್ ಜೊತೆ ಶೇರ್ ಮಾಡ್ಕೊಂಡಿದ್ರು ಎನ್ನುವಂತ ಮಾಹಿತಿಗಳು ಈಗ ಬರ್ತಾ ಇದ್ದಾವೆ. ಸತ್ಯವೋ ಸುಳ್ಳೋ ಅದು ಮತ್ತು ಚರ್ಚೆ ಆಗಲಿ, ಆದ್ರೆ ಆ ರೀತಿಯ ಒಂದು ಮಾಹಿತಿಗಳು ಬರ್ತಾ ಇರುವ ಹಿನ್ನೆಲೆಯನ್ನು ನೋಡ್ತಾ ಹೋದಾಗ ಬಿಜೆಪಿಯಲ್ಲಿ ಯಾರೂ ಕೂಡ ಒಗ್ಗಟ್ಟಿನಿಂದ ಕೆಲಸವನ್ನ ಮಾಡದಂತೆ ಕಂಡಿಲ್ಲ. ಸಂಡೂರ್ನಲ್ಲಂತೂ ಅಜಿತ್ ಪ್ರಮುಖವಾಗಿ ಯಾವಾಗ ದೇವೇಂದ್ರಪ್ಪ ಅವ್ರ ಹೆಸರು ಬಂದಿತ್ತು ಸರಿ, ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ. ಆದ್ರೆ ಜನಾರ್ದನ್ ರೆಡ್ಡಿ ಅವರು ಹೋಗಿ ಅಲ್ಲಿ ನೇತೃತ್ವವನ್ನು ತೆಗೆದುಕೊಂಡ್ರು, ವಿಜೇಂದ್ರ ಹೋಗಿ ನೇತೃತ್ವವನ್ನು ತೆಗೆದುಕೊಂಡ್ರು. ಆದ್ರೆ ಅಲ್ಲಿ ಟಿಕೆಟ್ ಘೋಷಣೆ ಮಾಡುವಾಗ ಯಾರನ್ನು ಪರವಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ ಅನ್ನುವಂಥ ಚರ್ಚೆ ಇದೆ. ಅಜಿತ್ ರವಿಕುಮಾರ್ ಸೇರಿದಂತೆ ಕೆಲವರು ಉಸ್ತುವಾರಿಗಳಾಗಿದ್ರು ಆ ಕ್ಷೇತ್ರಕ್ಕೆ, ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವ ಕುರಿತಾಗಿ ಕೂಡ ಅವರೆಲ್ಲರೂ ಕೂಡ ದೇವೇಂದ್ರಪ್ಪ ಅವರ ಹೆಸರನ್ನ ಶಿಫಾರಸು ಮಾಡಿದ್ರು. ಆದ್ರೆ ಅಂತಿಮವಾಗಿ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಿಲ್ಲ. ಅದು ಶ್ರೀರಾಮುಲು ಅವರು ಕೂಡ ಬೇಸರ ಆಗಿತ್ತು. ಯಾಕೆಂದ್ರೆ ದಿವಾಕರ್ ಅವರ ಹೆಸರು ಬಂದಿದ್ರು ಕೂಡ ದಿವಾಕರ್ ಅವರು ಜನಾರ್ದನ್ ರೆಡ್ಡಿ ಪಕ್ಷದಿಂದ ನಿಂತಿದ್ರು. ಆದ್ರೆ ಚುನಾವಣೆ ಮುಗಿದ ಬಳಿಕ ಅವರು ಶ್ರೀರಾಮುಲು ಜೊತೆ ಸ್ವಲ್ಪ ಜಾಸ್ತಿ ಕ್ಲೋಸ್ ಆದ್ರು ಎನ್ನುವಂತ ಬೇಸರ ರೆಡ್ಡಿ ಅವ್ರಿಗಿತ್ತು ಎನ್ನುವಂತ ಚರ್ಚೆಗಳಿದಾವೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ಈಗ ಸೋಲಿಗೆ ವಿಮರ್ಶೆಗಳಾಗ್ತಾ ಇದ್ದಾವೆ. ಆದ್ರೆ ಯತ್ನಾಳ್ ಅವರ ಗಲಾಟೆ ಅಥವಾ ಯತ್ನಾಳ್ ಮತ್ತು ವಿಜೇಂದ್ರ ಬಣದ ನಡುವಿನ ವೈಷಮ್ಯಗಳೇನಿದೆ, ರಾಜಕೀಯ ವೈಷಮ್ಯಗಳು, ಅದಕ್ಕೆ ಇದು ಬಹಳ ಪೂರಕವಾಗಿ ಕಾಣ್ತಾ ಇದ್ದಾವೆ. ಯಾಕೆಂದ್ರೆ ದೆಹಲಿಗೆ ಹೋದಂತ ಬಹುತೇಕ ಎಲ್ಲಾ ಸೀನಿಯರ್ಸ್ಗಳು, ಮೊನ್ನೆ ಅಶೋಕ್ ಅವರನ್ನು ಸೇರಿದಂತೆ ಹೇಳ್ತಾ ಇದ್ದೀನಿ, ಯತ್ನಾಳ್ ಮೇಲೆ ಕ್ರಮವನ್ನ ತೆಗೆದುಕೊಳ್ಳ ತೆಗೆದುಕೊಳ್ಳಿ ಹೇಳುವಂತ ಮಾತುಗಳನ್ನು ಯಾರೂ ಹೇಳಲಿಲ್ಲ. ಮೊನ್ನೆ ನಮಗಿರುವ ಮಾಹಿತಿಯ ಪ್ರಕಾರ ಅಶೋಕ್ ಅವರು ಜೆ ಪಿ ನಡ್ಡಾ ಅವರನ್ನು ಭೇಟಿ ಮಾಡಿದಾಗಲೂ ಕೂಡ ಅಜಿತ್ ಇಬ್ಬರದ್ದು ತಪ್ಪಿದೆ, ಇಬ್ಬರನ್ನು ಸರಿ ಮಾಡಿ ಹೇಳುವಂತ ಮಾಹಿತಿಯನ್ನ ಅಥವಾ ಆ ರೀತಿಯ ಆ ಒಂದು ಸಲಹೆಯನ್ನ ಕೊಟ್ಟು ಬಂದಿದ್ದಾರೆ ಎನ್ನುವಂಥದ್ದು.
ಹ್ಞೂ
ಹೀಗಾಗಿ ಬಿಜೆಪಿಯಲ್ಲಿ ಈ ಚುನಾವಣೆ ಮತ್ತು ಈ ಬಣದ ರಾಜಕಾರಣ ಬಹುತೇಕ ಮತ್ತೊಂದು ಸ್ವರೂಪಕ್ಕೆ ಹೋಗ್ತಾ ಇದೆ. ಯಾಕೆಂದ್ರೆ ಇದು ಈಗ ಮೇಲ್ನೋಟಕ್ಕೆ ಅದು ಮುಚ್ಚದಂತೆ ಕಾಣ್ತಾ ಇದೆ, ಇಲ್ಲ ಯಾರು ಮಾತಾಡಲ್ಲ ಹೇಳುವಂತ ಸ್ಥಿತಿಯಲ್ಲಿದ್ರೂ ಕೂಡ ಒಳಗೊಳಗೆ ಬೇರೆ ಬೇರೆ ರೀತಿಯ ಸ್ಟ್ರಾಟಜಿಗಳು, ಇಲ್ಲ ವಿಜಯೇಂದ್ರನ ಒಪ್ಪದ ಬಡ, ಇಲ್ಲ ನಾವು ಮಾತನಾಡಿದ್ರೆ ಶಿಸ್ತು ಸಮಿತಿ ನೋಟಿಸ್ ಅನ್ನ ಕೊಡತ್ತೆ, ಹಾಗಾಗಿ ನಾವು ಸ್ಟ್ರಾಟಜಿಯನ್ನ, ರಾಜಕೀಯ ಸ್ಟ್ರಾಟಜಿಯನ್ನ ಮಾಡಿ ಹೇಗೆ ಅವರಿಗೆ ಒಂದಿಷ್ಟು ಕೆಳಗಿಳಿಸುವ, ಅಂದ್ರೆ ಬದಲಾವಣೆ ಆಗ್ಬೇಕು ಅನ್ನುವುದು ಯತ್ನಾಳ್ ಬಣದ ಪರಮ ಉದ್ದೇಶ. ಅವ್ರನ್ನ ಬದಲಾವಣೆ ಮಾಡಬೇಕಾದ್ರೆ ಕೇವಲ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಹೋದ್ರೆ ಆಗೋದಿಲ್ಲ, ಆದ್ರೆ ರಾಜಕೀಯವಾಗಿ ಏನೆಲ್ಲ ಸ್ಟ್ರಾಟಜಿಗಳನ್ನ ಮಾಡಬಹುದು ಅನ್ನುವಂಥ ಯೋಚನೆಯಲ್ಲಿಯೂ ಕೂಡ ನಿಶ್ಚಿತವಾಗಿದೆ ಅನ್ನುವಂಥ ಮಾಹಿತಿಗಳನ್ನ ಆ ಮಾಹಿತಿಗಳು ಬರ್ತಾ ಇದ್ದಾವೆ Ajit.
yes, thank you so much Ravi Shivaram ನಿಮ್ಮ ಎಲ್ಲ ಮಾತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.